ನಾಟಿ ಹಸುವಿನಲ್ಲಿ ಮೂವತ್ತ್ಮೂರು ಔಷಧಿಗಳನ್ನ ಕೊಡ್ತಕ್ಕಂಥ ಶಕ್ತಿ ಇದೆ ಅದಕ್ಕೆ. ಈಗ ನಮ್ಮವ್ರಿಗೆ ಏನಪ್ಪ ಸರ್ಕಾರದವರು ನಾಲ್ಕು ರೂಪಾಯಿ ಆ, ಏನೋ ಉತ್ಪಾದನಾ ಉತ್ಪಾದನಾ ದನ ಕೊಡ್ತಾ ಇರೋದ್ರಿಂದ ಎಲ್ಲರಿಗೂ ಇಂಟ್ರೆಸ್ಟ್ ಇರೋದು ನಾಲ್ಕು ರೂಪಾಯಿ ಬರ್ತದೆ.
ಪ್ರೋತ್ಸಾಹ.
ಇಪ್ಪತ್ತು ಜೆ ಎಸ್ ಎಸ್ ಮಠದವರು ಮೂವತ್ತೆಂಟರಿಂದ ನಲ್ವತ್ತು ರೂಪಾಯಿ ತಗೋತಾರೆ. ಕಾರಣ ಏನಂದ್ರೆ ಎಲ್ಲ ಹಣಕಾಸಿನ ವ್ಯವಸ್ಥೆಗೆ ಹೋಗಿ ನಮ್ಮ ಯಂಗ್ಸ್ಟರ್ಸು ಸಹ ಈಗೆಲ್ಲ ಅವು ಸಾಕಿ ಹಾಲನ್ನು ಕರೆದು ಮತ್ತೆ ಹಾಕಿ ಅದ್ರಲ್ಲಿ ದುಡ್ಡು ನೋಡಬೇಕು ಅನ್ನೋ ವ್ಯವಸ್ಥೆಲಿದ್ದಾರೆ. ಗಿಡಕ್ಕೆ ಬೇಕಾಗ್ತಕ್ಕಂಥದ್ದು ಪೋಷಕಾಂಶ, ಗೊಬ್ಬರ ಬೇಕು, ಎನ್ ಪಿ ಕೆ ಬೇಕು, ಅದಕ್ಕೆ ಸಾರಜನಕ, ರಂಜಕ, ಪೊಟ್ಯಾಶ್ ಮೂರು ಬೇಕು. ಮೂರನ್ನ ಸರಿಯಾದ ರೀತಿಯಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ನಾವು ಮನೆ ಗೊಬ್ಬರದ್ದು ನಾಟಿ ಹಸುವಿನ ಗೊಬ್ಬರನೇ ಕೊಡಬೇಕು, ಅಥವಾ ಕುರಿ ಗೊಬ್ಬರ ಕೊಡಬೇಕು, ಅಥವಾ ಮೇಕೆ ಗೊಬ್ಬರ ಕೊಡಬೇಕು. ಅದ್ರಲ್ಲಿ ಎನ್ ಪಿ ಕೆ ಫಿಕ್ಸ್ ಆಯ್ತದೆ. ಕಾರಣ ಏನು ಅಂತ ಹೇಳಿದ್ರೆ ನಾಟಿ ಹಸುವಿನಲ್ಲಿ ಮೂವತ್ತ್ಮೂರು ಔಷಧಿಗಳನ್ನ ಕೊಡ್ತಕ್ಕಂಥ ಶಕ್ತಿ ಇದೆ ಅದಕ್ಕೆ. ಒಂದು ಕೆ ಜಿ ಗಂಜಲ ಜೆ ಎಸ್ ಎಸ್ ಮಠದವರು ಮೂವತ್ತೆಂಟರಿಂದ ನಲ್ವತ್ತು ರೂಪಾಯಿ ತಗೋತಾರೆ, ಫಿಲ್ಟರ್ ಮಾಡಿ ನಲ್ವತ್ತು ರೂಪಾಯಿ ತಗೋತಾರೆ. ಅಂಥದ್ರಲ್ಲಿ ನಮ್ಮ ರೈತರು ನಾಟಿ ಹಸುಗಳನ್ನ ಪೂರ್ಣ ಈಗ ಯಾರು ಸಾಕ್ತಾ ಇಲ್ಲ. ಕಾರಣ ಏನಂದ್ರೆ ಎಲ್ಲ ಹಣಕಾಸಿನ ವ್ಯವಸ್ಥೆಗೆ ಹೋಗಿ ನಮ್ಮ ಯಂಗ್ಸ್ಟರ್ಸು ಸಹ ಈಗೆಲ್ಲ ಬೇಕಾದಷ್ಟು ಜನ ನಮ್ಮ ಫಾರಿನ್ ತಳಿಗಳು ತಂದು ಅವು ಸಾಕಿ ಹಾಲನ್ನು ಕರೆದು ಮತ್ತೆ ಹಾಕಿ ಅದ್ರಲ್ಲಿ ದುಡ್ಡು ನೋಡಬೇಕು ಅನ್ನೋ ವ್ಯವಸ್ಥೆಲಿದ್ದಾರೆ. ನನ್ನ ಪ್ರಕಾರ ನೀವು ಸೈಂಟಿಫಿಕ್ ಆಗಿ ಮಾಡೋದಾದರೆ ಈಗೇನು ಅವ್ರು ಮಾಡ್ತಾ ಇದ್ದಾರೆ that is wrong. ಕಾರಣ ಏನು ಅಂತ ಹೇಳಿದ್ರೆ ಒಂದು ಹಸು ಅದು ಕಡಿಮೆ ಅಂತ ಹೇಳಿದ್ರೆ ಇನ್ನೂರಿಂದ ಇನ್ನೂರ ಇಪ್ಪತ್ತೈದು ಕೆ ಜಿ ಮೇವು ತಿಂತದೆ ಬೆಳಗ್ಗಿನ ಸಂಜೆವರೆಗೆ. ಯಾವುದು ಮೇವು ಕಟ್ ಮಾಡ್ತಕ್ಕಂಥ ಮೇವು. ಅದಲ್ಲದೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ ಫೀಡ್ಸ್ ತಿಂತದೆ. ಅಲ್ಲಿಗೆ ಇನ್ನೂರೈವತ್ತು ಕೆ ಜಿನ ಕೆಪಾಸಿಟಿ ಇದೆ. ಅದೇ ನಮ್ಮ ನಾಟಿ ಹಸುಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ ಮುಗ್ದೋಯ್ತು. ಅಂದರೆ ಈಲ್ಡ್ ಕಡಿಮೆ ಬರ್ತದೆ. ಈಲ್ಡ್ ಕಡಿಮೆ ಬಂದರು ನಮ್ಮವರು ಬೆಣ್ಣೆ ಮಾಡ್ಬೋದು, ಬೆಣ್ಣೆ ಮಾಡ್ಬೋದು.
ಕರೆಕ್ಟ್.
ಬೆಣ್ಣೆ ಮಾಡಿ ಈಗ ಬೆಣ್ಣೆಗೆ ಬೇಕಾದಷ್ಟು ಬೇಡಿಕೆ ಇದೆ, ನಮ್ಮವ್ರು ಯಾರು ಮಾಡ್ತಾ ಇಲ್ಲ. ಈಗ ನಮ್ಮವ್ರಿಗೆ ಏನಪ್ಪ ಸರ್ಕಾರದವರು ನಾಲ್ಕು ರೂಪಾಯಿ ಏನೋ ಉತ್ಪಾದನಾ ಉತ್ಪಾದನಾ ದನ ಕೊಡ್ತಾ ಇರೋದ್ರಿಂದ ಎಲ್ಲರಿಗೂ ಇಂಟ್ರೆಸ್ಟ್ ಇರೋದು ನಾಲ್ಕು ರೂಪಾಯಿ ಬರ್ತದೆ, ಇಪ್ಪತ್ತು ಲೀಟರ್ ಹಾಕಿದ್ರೆ ಎಂಬತ್ತು ಬರ್ತದೆ, ನೂರ ಅರವತ್ತು ಸಿಗ್ತದೆ, ನಾನು ನಾಲ್ಕು ಸಾವಿರದ ಎಂಟುನೂರು ಸಿಗ್ತದೆ ಅನ್ನೋ ಆಸೆ ಮೇಲೆ ಮಾಡ್ತಾರೆ.
ಪ್ರೋತ್ಸಾಹ.
ಬಟ್ ಅದು ರಿಸ್ಕ್ ಇದೆಯಲ್ಲ. ಆಮೇಲೆ ಅದರಲ್ಲಿ ಯಾವುದೇ ವಿಧವಾದಂಥ ಜೀವಾಮೃತ ಮಾಡಲಿಕ್ಕೆ ಆಗಲಿ, ಗೊಬ್ಬರಕ್ಕೆ ಆಗಲಿ, ಯಾವುದಕ್ಕೂ ಅದು ಉತ್ಕೃಷ್ಟ ಅಲ್ಲ. ಕಾರಣ ಏನು ಅಂದರೆ ನೀವು ರಸ್ತೆಯಲ್ಲಿ ಹೋಗುವಾಗ ಸುಮ್ಮನೆ ನೋಡಿ, ಒಂದು ನಾಟಿ ಹಸುವಿನ ಗೊಬ್ಬರ ಬಿದ್ದಿರ್ತದೆ, ಅದ್ರಲ್ಲಿ ಆಲೇ ಗೆದ್ದಲು ಪೂರ್ಣ ಅದನ್ನು ತಿಂದು ತೇಕಿರ್ತದೆ. ಅದೇ ನಮ್ಮ ಫಾರಿನ್ ತಳಿ ಹಸಿ ನೋಡಿ ಮುಟ್ಟೋದಿಲ್ಲ ಕಾರಣ.
ಸ್ಮೆಲ್.
ಹಂಗಾಗಿ ನಾನು ಯಾಕೆ ಇಷ್ಟೆಲ್ಲ ನಿಮಗೆ ಎಕ್ಸಾಂಪಲ್ ಕೊಟ್ಟೆ ಅಂತ ಹೇಳಿದ್ರೆ, ಇದಕ್ಕೆ ಎನ್ ಪಿ ಕೆ ಫಿಕ್ಸ್ ಮಾಡಬೇಕಾದ್ರೆ.